ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ಸರ್ಕಾರಿ ನೌಕರರಿಗೆ ಒಂದು ಗುಡ್ ನ್ಯೂಸ್ ಎನ್ನಬಹುದು ಸ್ನೇಹಿತರೆ. ಏನು ಅಂತಂದರೆ, ಎಲ್ಲ ಸರ್ಕಾರಿ ನೌಕರರಿಗೆ ಒಂದೇ ದಿನ ವೇತನ ಅಂತಂದರೆ, ರಾಜ್ಯ ಮಟ್ಟದಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ತಿಂಗಳ ಕೊನೆಯ ದಿನ ಒಂದೇ ದಿನ ವೇತನ ಪಾವತಿಸುವ ಬಗ್ಗೆ ಸರ್ಕಾರದಿಂದ ಆದೇಶ. ಮೊದಲು ಪ್ರಾಯೋಗಿಕವಾಗಿ ಖಜಾನೆ ಇಲಾಖೆ ಅನ್ವಯ. ಅಂತಂದರೆ, ಇವಾಗ ಕೆಲವೊಬ್ಬರು ಸ್ಯಾಲ್ರೀಡ್ ಯಾರಿದ್ದಾರೆ, ಗೌರ್ಮೆಂಟ್ ಸ್ಯಾಲ್ರಿ ಯಾರು ತಗೋತಾ ಇದ್ದಾರೆ, ಕೆಲವೊಬ್ಬರು ಸ್ಯಾಲ್ರಿ ಎವ್ರಿ ಮಂತ್ ಫಸ್ಟ್ಗೆ ಬರುತ್ತೆ ಅಥವಾ ಆಫ್ಟರ್ 5 ಬರುತ್ತೆ. ಕೆಲವೊಂದು ಸಲ ಅಕೌಂಟಲ್ಲಿ ಬಜೆಟ್ ಇಲ್ಲ ಅಥವಾ ಮತ್ತೊಂದು ಮತ್ತೊಂದು ಹೆಡ್ ಪ್ರಾಬ್ಲಮ್ ಆಗಿದೆ ಸರ್, ಅಪ್ರೂವಲ್ ಆಗಿಲ್ಲ ಅಂತ ಹೇಳಿಬಿಟ್ಟು ಕೆಲವೊಂದು ಸಲ ಈ ಒಂದು ಡಿಫಿಕಲ್ಟಿ ಆಗುತ್ತೆ ಸ್ನೇಹಿತರೆ ಸ್ಯಾಲ್ರೀಸಲ್ಲಿ. ಬಟ್ ಗೌರ್ಮೆಂಟ್ ಎಂಪ್ಲಾಯೀಸು ಎಲ್ಲ EMIಗಳನ್ನು ಭರಿಸಬೇಕಾಗುತ್ತೆ, ಅನ್ನೋ ದಿನನಿತ್ಯದ ಖರ್ಚುಗಳನ್ನು. ಸೊ ಅದನ್ನು ಮನಗಂಡು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ರಿಗೆ ಒಂದೇ ದಿವಸ ಸ್ಯಾಲ್ರಿ ಬರುವಂತೆ ಆ ಒಂದು ನಿಟ್ಟಿನಲ್ಲಿ ಒಂದು ಒಳ್ಳೆಯ ಸ್ಟೆಪ್ ತೊಗೊಂಡಿದ್ದಾರೆ ಸ್ನೇಹಿತರೆ. ಫಸ್ಟ್ ಆ್ಯಸ್ ಎ ಪ್ರಾಯೋಗಿಕವಾಗಿ ಖಜಾನೆ ಇಲಾಖೆಗೆ ಅನ್ವಯ ಮಾಡ್ತಾ ಇದ್ದಾರೆ ಸ್ನೇಹಿತರೆ. If it works, ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಇದನ್ನು ವಿಸ್ತರಣೆ ಮಾಡಲಾಗುತ್ತೆ ಎನ್ನಲಾಗುತ್ತಿದೆ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಈ ಒಂದು ಸರ್ಕಾರ ಆದೇಶ ಏನನ್ನುತ್ತೆ ಇದರ ಬಗ್ಗೆ. ಖಜಾನೆ ಇಲಾಖೆ, ಖಜಾನೆ ಆಯುಕ್ತರು ಕಾರ್ಯಾಲಯ, KPCL, ಹಸಿರು ಕಟ್ಟಡ, 5, 6ನೇ ಮಹಡಿ, ಅರಮನೆ ರಸ್ತೆ, ಬೆಂಗಳೂರು 1. ದಿನಾಂಕ 13-9-2024. ರಾಜ್ಯದ ಎಲ್ಲ ಖಜಾನೆಗಳ ಪ್ರಾಧಿಕಾರಗಳಿಗೆ. ಮಾನ್ಯರೇ, ವಿಷಯ: ನಿಯಂತ್ರಣಾಧಿಕಾರಿಗಳು CO ಹಂತದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ವೇತನ ಹಾಗೂ ವೇತನ ಸಂಬಂಧಿತ ಕ್ಲೇಮ್ಗಳನ್ನು ಸೆಳೆದು ವಿತರಿಸುವ ಕುರಿತು. ಉಲ್ಲೇಖ 1, ಸರ್ಕಾರದ ಸುತ್ತೋಲೆ ಸಂಖ್ಯೆ ಆಮೇಲೆ 6/9/2024. ಅದೇ ರೀತಿ ಸರ್ಕಾರದ ಸುತ್ತೋಲೆ ಸಂಖ್ಯೆ ದಿನಾಂಕ 6/9/2024ರ 2. ಇದರ ಅನ್ವಯ ಉಲ್ಲೇಖಿತ ಸರ್ಕಾರದ ಸುತ್ತೋಲೆ ಮತ್ತು ಪತ್ರದಲ್ಲಿ ರಾಜ್ಯದ ಎಲ್ಲ ನಿಯಂತ್ರಣಾಧಿಕಾರಿಗಳು ತಮ್ಮ ಹಂತದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ವೇತನ ಹಾಗೂ ವೇತನ ಸಂಬಂಧಿತ ಕ್ಲೇಮ್ಗಳನ್ನು ಸೆಳೆದು ವಿತರಿಸುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮಗಳ ಕುರಿತು ತಿಳಿಸಲಾಗಿದ್ದು, ಸದರಿ ಸರ್ಕಾರದ ಸುತ್ತೋಲೆಯ ಪ್ರತಿಯನ್ನು ಮಾಹಿತಿಗಾಗಿ ಹಾಗೂ ಸೂಕ್ತ ಕ್ರಮಕ್ಕಾಗಿ ಇದರೊಂದಿಗೆ ಲಗತ್ತಿಸಿ ಕಳುಹಿಸಿದೆ. ಕ್ರಮ ಸಂಖ್ಯೆ 1, ಸರ್ಕಾರದ ಸುತ್ತೋಲೆಯ ಸಂಖ್ಯೆ ಸುತ್ತೋಲೆ ಸಂಖ್ಯೆ. ವಿಷಯ ಏನಂತಂದರೆ, ರಾಜ್ಯದ ಎಲ್ಲ ನಿಯಂತ್ರಣಾಧಿಕಾರಿಗಳು ತಮ್ಮ ಹಂತದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ವೇತನ ಹಾಗೂ ವೇತನ ಸಂಬಂಧಿತ ಕ್ಲೇಮ್ಗಳನ್ನು ಸೆಳೆದು ವಿತರಿಸುವ ಕುರಿತು ಸರ್ಕಾರದ ಸುತ್ತೋಲೆ ಸಂಖ್ಯೆ 2ನೇ ಪ್ರಕಾರ, ಸೇಮ್ ಅದೇ 6/9/2024ರಂದು ಬಂದಿರುವಂಥದ್ದು. ಎರಡನೇ ಸರ್ಕಾರದ ಸುತ್ತೋಲೆ ಪ್ರಕಾರ ಸರ್ಕಾರಿ ಅಧಿಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಕೇಂದ್ರೀಕರಿಸಲು ಕಾರ್ಯವಿಧಾನ. ತಮ್ಮ ನಂಬುಗೆಯ ಖಜಾನೆ ಆಯುಕ್ತರು ಪರವಾಗಿ, ಬೆಂಗಳೂರು. ಸೊ ಕರ್ನಾಟಕ ಸರ್ಕಾರದ ನಡವಳಿ ಏನು ಹೇಳುತ್ತೆ ಅಂತಂದರೆ, ಪ್ರಸ್ತಾವನೆ: ಕರ್ನಾಟಕ ಆರ್ಥಿಕ ಸಂಹಿತೆ ಅನುಚ್ಛೇದ 80B ರಲ್ಲಿ ಸೂಚನೆಗಳಂತೆ ಮಾರ್ಚ್ ತಿಂಗಳಲ್ಲಿ ಹೊರತುಪಡಿಸಿ ಉಳಿದ ತಿಂಗಳುಗಳ ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಆಯಾ ತಿಂಗಳ ಕೊನೆಯ ಕೆಲಸದ ದಿನಾಂಕದಂದು, ಮಾರ್ಚ್ ತಿಂಗಳ ವೇತನ ಮತ್ತು ಭತ್ಯೆಗಳನ್ನು ಮುಂದಿನ ಏಪ್ರಿಲ್ ತಿಂಗಳಿನಲ್ಲಿ ಕೆಲಸ ದಿನಾಂಕದಂದು ವಿತರಿಸಬೇಕಾಗಿರುತ್ತದೆ. ಕೆಲವೊಂದು DDO ರವರು ಕೆಲವೊಂದು ಕಾರಣಗಳಿಂದಾಗಿ ನಿಗದಿತ ದಿನಾಂಕದಂದು ವೇತನ ಮತ್ತು ಭತ್ಯೆಗಳನ್ನು ಸೆಳೆದು ವಿತರಿಸುವಲ್ಲಿ ವಿಳಂಬವಾಗುತ್ತಿದ್ದು, ಇದರಿಂದ ಸರ್ಕಾರಿ ನೌಕರರ ನಿಗದಿತ ದಿನಾಂಕದಂದು ವೇತನ ಮತ್ತು ಭತ್ಯೆಗಳನ್ನು ಪಡೆಯಲು ಸಾಧ್ಯವಾಗದಿರುವುದು ಸರ್ಕಾರದ ಗಮನಕ್ಕೆ ಬಂದಿರುತ್ತದೆ. ನಿಗದಿತ ದಿನಾಂಕದಂದು ವೇತನ ಮತ್ತು ಭತ್ಯೆಗಳನ್ನು ಸೆಳೆಯದೇ ಇರುವುದರಿಂದ ಅನುದಾನದ ನಿರ್ವಹಣೆಯಲ್ಲಿ ವ್ಯತ್ಯಯವಾಗುತ್ತಿದೆ. ಹೆಚ್ಚಿನ ಬಜೆಟ್ ನಿಯಂತ್ರಣ ಮತ್ತು ಲೆಕ್ಕ ಸಮನ್ವಯದ ದೃಷ್ಟಿಯಿಂದ ಹಾಗೂ ಬಿಲ್ಲುಗಳ ಪ್ರಮಾಣವನ್ನು ಕಡಿಮೆ ಮಾಡುವ ದೃಷ್ಟಿಯಿಂದ ಪ್ರಸ್ತುತ DDO ರವರು ಅವರ ವ್ಯಾಪ್ತಿಯಲ್ಲಿನ ಸರ್ಕಾರಿ ಅಧಿಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಸೆಳೆದು ವಿತರಿಸುವ ವ್ಯವಸ್ಥೆಯ ಬದಲು ಸಂಬಂಧಿಸಿದ ನಿಯಂತ್ರಣಾಧಿಕಾರಿಗಳು CO ತಮ್ಮ ವ್ಯಾಪ್ತಿಯಲ್ಲಿನ DDO ರವರ ಹಾಗೂ ಅವರ ವ್ಯಾಪ್ತಿಯಲ್ಲಿನ ಅಧಿಕಾರಿ ಸಿಬ್ಬಂದಿಗಳ ವೇತನ ಮತ್ತು ಭತ್ಯೆಗಳನ್ನು ಸೆಳೆದು ವಿತರಿಸುವ ವ್ಯವಸ್ಥೆಯನ್ನು ಜಾರಿಗೆ ತರಲು ಸರ್ಕಾರವು ಉದ್ದೇಶಿಸಿದೆ. ಪ್ರಾರಂಭದಲ್ಲಿ ಈ ವ್ಯವಸ್ಥೆಯನ್ನು ಖಜಾನೆ ಇಲಾಖೆಯಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ತಂದು ನಂತರ ಈ ವ್ಯವಸ್ಥೆಯನ್ನು ಇತರ ಎಲ್ಲ ಇಲಾಖೆಗಳಿಗೆ ವಿಸ್ತರಿಸಲು ಯೋಜಿಸುವ ಸಲುವಾಗಿ ಕೆಳಕಂಡಂತೆ ಆದೇಶಿಸಿದೆ. ಅಂತಂದರೆ ಸ್ನೇಹಿತರೆ, ಪ್ರತಿ ಸಲ ಏನು every month salary on time ಸಿಗಬೇಕಾಗಿತ್ತು, ಕೆಲವೊಬ್ಬರಿಗೆ ಸಿಗ್ತಾ ಇಲ್ಲ ಅಥವಾ ಕೆಲವೊಂದು ಕಾರಣಾಂತರಗಳಿಂದ ಆಗ್ತಾ ಇಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ನಡವಳಿಯಲ್ಲಿ ಏನು ಹೇಳಲಾಗಿದೆ ಅಂತಂದರೆ, ಒಂದೇ ಟೈಮಲ್ಲಿ ವೇತನವನ್ನು ಸೆಳೆಯುವುದು ಅಥವಾ ಕೊನೆಯ ದಿನಾಂಕದಂದು ಎಲ್ಲ ಸರ್ಕಾರಿ ನೌಕರರಿಗೆ ವೇತನ ಸಿಗುವುದರ ನಿಟ್ಟಿನಲ್ಲಿ ಒಂದು ಸ್ಟೆಪ್ಪನ್ನು ತೆಗೆದುಕೊಳ್ಳಲಾಗಿದೆ.
ಸರ್ಕಾರದ ಆದೇಶ ಏನು ಹೇಳುತ್ತೆ ಅಂತಂದರೆ, ಸರ್ಕಾರಿ ಅಧಿಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು DDO ರವರು ಸೆಳೆದು ವಿತರಿಸುವ ವ್ಯವಸ್ಥೆಯ ಬದಲು ಸಂಬಂಧಿಸಿದ ನಿಯಂತ್ರಣಾಧಿಕಾರಿಗಳು CO ತಮ್ಮ ವ್ಯಾಪ್ತಿಯಲ್ಲಿನ DDO ರವರ ಹಾಗೂ ಅವರ ವ್ಯಾಪ್ತಿಯಲ್ಲಿನ ಅಧಿಕಾರಿ ಸಿಬ್ಬಂದಿಗಳ ವೇತನ ಮತ್ತು ಭತ್ಯೆಗಳನ್ನು ಸಂಚಿತವಾಗಿ ಸೆಳೆದು ವಿತರಿಸುವ ವ್ಯವಸ್ಥೆಯನ್ನು ಖಜಾನೆ ಇಲಾಖೆಯಲ್ಲಿ ಸೆಪ್ಟೆಂಬರ್ ತಿಂಗಳ ವೇತನದಿಂದ ಪ್ರಾಯೋಗಿಕವಾಗಿ ಜಾರಿಗೆ ತರಲು ಸರ್ಕಾರವು ಆದೇಶಿಸಿದೆ. So as a practical first ನಮ್ಮ ಟ್ರೆಷರ್ ಡಿಪಾರ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಒಂದು ಸಲ ಅದು ಸುಸಜ್ಜಿತವಾಗಿ ವೇತನ ಸೆಳೆಯುವುದು ಅಂದರೆ ಆನ್ ಟೈಮ್ ಸ್ಯಾಲ್ರಿ ನಾವು ವಿಡ್ರಾ ಮಾಡೋದು ಅಥವಾ ಕ್ರೆಡಿಟ್ ಮಾಡೋದು ಬಂದರೆ, ಸೊ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ಅನ್ವಯ ಮಾಡಬೇಕೆನ್ನುವಂಥದ್ದು ಸರ್ಕಾರ ಆದೇಶದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಈ ಸಂಬಂಧ ಕಾರ್ಯವಿಧಾನ DDO ಹಾಗೂ ನಿಯಂತ್ರಣಾಧಿಕಾರಿಗಳ CO ಕರ್ತವ್ಯಗಳನ್ನು ಅನುಬಂಧದಲ್ಲಿ ನೀಡಲಾಗಿದೆ. ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಸತೀಶ್ SB, ಸರ್ಕಾರ ಅಧೀನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ಇವರಿಗೆ. ಸೊ ಪ್ರಧಾನ ಮಹಾಲೇಖಪಾಲರು, ಕರ್ನಾಟಕ, ಬೆಂಗಳೂರು, ಪ್ರಧಾನ ಮಹಾಲೇಖ ಲೆಕ್ಕ ತನಿಖೆ, ಪ್ರಧಾನ ಮಹಾಲೇಖಪಾಲರು ಲೆಕ್ಕ ತನಿಖೆ 2, ಸರ್ಕಾರದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಎಲ್ಲ ಇಲಾಖಾ ಮುಖ್ಯಸ್ಥರುಗಳಿಗೆ, ಖಜಾನಾ ಆಯುಕ್ತರು, 6ನೇ ಮಹಡಿ, KPCL green ಕಟ್ಟಡ, ಔಷಧ ನಿಯಂತ್ರಣ ಆವರಣ, ಬೆಂಗಳೂರು. ಹೆಚ್ಚುವರಿ ನಿರ್ದೇಶಕರು, 5ನೇ ಮಹಡಿ, TNMC KPCL green ಕಟ್ಟಡ, ಔಷಧ ನಿಯಂತ್ರಣ ಆವರಣ, ಬೆಂಗಳೂರು. ಎಲ್ಲ ಜಿಲ್ಲಾ ಖಜಾನೆಗಳಿಗೆ ಖಜಾನೆ ಆಯುಕ್ತರ ಮೂಲಕ ಹೆಚ್ಚುವರಿ ಪ್ರತಿಗಳು, ಶಾಖಾ ರಕ್ಷ ಕಡತ. ಸೊ ಇದರ ಬಗ್ಗೆ ಒಂದು ಡೀಟೇಲ್ ಆಗಿ ಒಂದು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ನೋಡೋಣ ಇದನ್ನು ಯಾವ ರೀತಿ ಲಾಗು ಆಗುತ್ತೆ. ಅದರ ಪ್ರಕಾರ ಹೋಪ್ಫುಲ್ಲಿ ಎಲ್ರಿಗೂ ಆನ್ ಟೈಮ್ ಸ್ಯಾಲ್ರಿ ಸಿಗಬಹುದು ಎನ್ನುವುದು. ಆಲ್ಮೋಸ್ಟ್ ಎಲ್ರಿಗೂ ಆನ್ ಟೈಮ್ ಸ್ಯಾಲ್ರಿ ಸಿಗ್ತಾ ಇದೆ. ಕೆಲವೊಂದು ಸಲ ಹಿಂದೆ ಮುಂದೆ ಆಗುತ್ತೆ. ಆದರೂ ಸಹ ಸರ್ಕಾರ ಒಂದು ಹೊಸ ಸ್ಟೆಪ್ ತಗೊಂಡು ಎಲ್ರಿಗೂ ಆನ್ ಟೈಮ್ ಸ್ಯಾಲ್ರಿ ಸಿಗಬೇಕೆನ್ನುವಂಥದ್ದನ್ನು ಪ್ಲ್ಯಾನ್ ಮಾಡಿದ್ದಾರೆ ಸ್ನೇಹಿತರೆ. So all the best for your on time salary. Thank you for watching Nursing Views Kannada YouTube channel. ನೀವು ಏನಾದರೂ ಹೊಸದಾಗಿ Nursing Views ಕನ್ನಡ YouTube ಚಾನಲ್ಗೆ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಈ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ಗಳನ್ನು ನೋಡಿ. ನಾನು ನಿಮ್ಮ ರಫೀಕ್ ಸೌದಾಗರ್.